Hi friends, welcome back to our channel. ಇವತ್ತು ಸಂಡೇ. ಸೊ ಇವಾಗ ಟೈಮ್ 9 ಓ ಕ್ಲಾಕ್ ಆಯಿತು. ಇವತ್ತೇನೆಂದರೆ ಒಂದು ನಾರಿ ಕ್ಲಬ್ ಅಂತ ಹೇಳಿ ಒಂದಿದೆ, ಸಾರಿ ವಾಕ್ ಆ್ಯಂಡ್ ರನ್ ಅಂತ. ಅಲ್ಲ, ಮೊದಲಿನ ವೀಡಿಯೋ ನೋಡಿರ್ಬೋದು ನೀವು. ಅದರಲ್ಲಿ ನಾನು ಸಾರಿ ಹಾಕೊಂಡು ವಾಕ್ ಮಾಡೋದು ಅಥವಾ ರನ್ ಮಾಡೋದು, ಒಂದು ಮ್ಯಾರಥಾನ್ ಥರ ಇತ್ತು. ಅವರೇ ಒಂದು ಇನ್ನೊಂದು ಕದ್ರಿ ಪಾರ್ಕಲ್ಲಿ ಅಂತ ಇತ್ತು, ಡಿಸೈಡ್ ಆಗಿತ್ತು ಒಂದು My Eco Friendly Ganesha Workshop 2025 ಅಂತೇಳಿ. ಸೊ ಅದನ್ನೊಂದು ಆರ್ಗನೈಸ್ ಮಾಡಿದ್ದಾರೆ ಅದೇ ಟೀಮ್ ಅವರು. ಸೊ ಇವಾಗ ಕದ್ರಿ ಪಾರ್ಕಲ್ಲಿದ್ದದ್ದು ಶಿಫ್ಟ್ ಆಗಿ ಭಾರತಿ ಸ್ಕೂಲಿಗೆ ಹೋಗಿದೆ. ಅಲ್ಲೇ ಪದ್ವಾ ಸ್ಕೂಲ್ ಹತ್ರನೇ ಸ್ವಲ್ಪ ಎದುರು. ಎಲ್ಲಿ ಅಂತ ನಾನು ಇನ್ನು ಹೋಗಿ ಹುಡುಕ್ಬೇಕು ಎಲ್ಲಿಂದ, ನನಗೆ ಕೂಡ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಈಡನ್ ಕ್ಲಬ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೊಂದು ವಿಯರ್ ಅನ್ನು ಜಾಯಿನ್ ಮಾಡಿದ್ದೇನೆ. ದೊಡ್ಡವರಿಗೆ ಕೂಡ ಉಂಟು. ಸೊ ಅವರದ್ದು ಗ್ರೂಪ್ ಇದೆ, ಅದರಲ್ಲಿ ಬಂದಿತ್ತು. ಸೊ ಒಂದು ಸುಮ್ಮನೆ ಒಂದು ಟ್ರೈ ಮಾಡುವ, ಮಕ್ಕಳಿಗೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರಲ್ಲ ಮೈಂಡ್, ಇನ್ನು ಎಕ್ಸಾಮ್ ಬಂತಲ್ಲ ಹತ್ರ ಅಂತ ಹೇಳಿ ನಾನು ಅದಕ್ಕೆ ಒಂದು ರಿಜಿಸ್ಟರ್ ಮಾಡಿದ್ದೇನೆ. ಕೃಷ್ಣ ಅವರು ಕೂಡ ಬರ್ತಾ ಇದ್ದಾರೆ. 10 ಓ ಕ್ಲಾಕ್ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ಸೊ ಇವಾಗ ವಿಯನನ್ನು ಕರ್ಕೊಂಡು ಅಲ್ಲಿ ಹೋಗ್ತಾ ಇದ್ದೇನೆ. ಎಂತ ಅವರು ಬರಬೇಕಾದ್ರೆ ಒಂದು ಬಟ್ಟೆ ಮತ್ತು ಒಂದು ಪೇಂಟ್ ಬ್ರಷ್ ಅದು ತಗೊಂಡು ಬರ್ಲಿಕ್ಕೆ ಹೇಳಿದ್ದಾರೆ. ಏನು ಎತ್ತ ಅಂತ ನನಗೆ ಏನು ಕ್ಲೂ ಕೂಡ ಇಲ್ಲ. ಅದು ಫಸ್ಟ್ ಟೈಮ್ ಹೋಗುದು ನಾವು. ಸೊ ಇವಾಗ ಅಲ್ಲಿ ಹೋಗಿ ನೋಡುವ ಏನೇನೆಲ್ಲ ಉಂಟು ಅಂತ ಹೇಳಿ, ಏನೇನೆಲ್ಲ ಮಾಡ್ತಾರೆ ಅಂತ. ಸೊ ಆದಷ್ಟು ವಿಡಿಯೋ ಮಾಡ್ತೇನೆ ಅದರದ್ದು. So let's go. ನಾವಿಲ್ಲಿ ಸ್ಕೂಲ್ಗೆ ರೀಚ್ ಆದ್ವಿ. ಸೊ ಇವಾಗ ವೆಯ್ಟ್ ಮಾಡುವ ಪ್ರಿಶಾನ್ ಅವರಿಗೆ.
ಅವು ಇಂಚಿ ಸೈಡ್ ಪಾಡ.
ಹೆಚ್ಚಿಗೆ ಮಾಡಲು ತೋಜ.
Independence Day.
ಇಲ್ಲಿ ವರ್ಕ್ಶಾಪ್ ನಡೀತದೆ ಈಗ. ಪಾರ್ಟಿಸಿಪೇಟ್ ಮಾಡುವ ಎಲ್ಲ ಮಕ್ಕಳಿಗೆ ಕೂಡ ಚೇರ್ಸ್ ಎಲ್ಲ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. Prisha, how do you feel? ಪ್ರಿಷಾನ ಇಬ್ಬರು ಕಸಿನ್ಸ್ ಕೂಡ ಬಂದರು ಇವಾಗ. ಕವಿಯವರು ಗಂಡ ರಿಜಿಸ್ಟರ್ ಮಾಡಿದ್ದಾರೆ, ಹೆಂಡತಿಗೆ ಮನಸ್ಸಿಲ್ಲ. ಆದರೆ ಮಕ್ಕಳನ್ನು ಮಂಗೆ ಮಾಡುವ ಪ್ಲ್ಯಾನಲ್ಲಿ ಇದ್ದಾರೆ. ಈಗ ಮಕ್ಕಳು ಕೂಡ ಕೈ ಕೊಟ್ಟರು. ಈಗ ಫೈನಲಿ ಹೆಂಡತಿಯೇ ಮಾಡಬೇಕಾದ ಪರಿಸ್ಥಿತಿ ಬಂತು.
We'll start the program within a minute. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅದೇ ರೀತಿ ಅವರ ಹೆತ್ತವರು ಸಹಕರಿಸಬೇಕು.
ಈ ಗಣಪನ ಮೂರ್ತಿ ಮಾಡಬೇಕಾದ್ರೆ ಅದಕ್ಕೆ ನೀರು ಭಾಳ ಇಂಪಾರ್ಟೆಂಟ್. ನೀರಿಲ್ಲದಿದ್ದರೆ ಅದು ಕಟ್ಟಾಗಲ್ಲ, ಅದು ಮಣ್ಣಿನ ಮುದ್ದೆ. ಸೊ ಇದಕ್ಕೆ ವ್ಯವಸ್ಥೆ ಮಾಡ್ತಾರೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಬಂದಿರುವಂತಹ ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇವರು ಎಂ ರಾಮಚಂದ್ರ ರಾವ್ ಅಂತೇಳಿ. ಇವರು ಇವರ ಕುಟುಂಬ ಪೂರ್ತಿ ಮಣ್ಣಗುಡ್ಡೆಯಲ್ಲಿ ಒಂದು 96 ವರ್ಷಗಳಿಂದ ಮೂರ್ತಿಯನ್ನು ಮಾಡಿ ದೇಶ ವಿದೇಶಕ್ಕೆ ಎಲ್ಲ ಕಳಿಸ್ತಾರೆ ಮೂರ್ತಿಗಳನ್ನು ಮಾಡಿ. ಇವರು ನಮಗೆ ಇವತ್ತು ಗಣೇಶನ ಮೂರ್ತಿ ಮಾಡುವುದನ್ನು ಮಕ್ಕಳಿಗೆಲ್ಲ ಕಲಿಸಿಕೊಡ್ತಾ ಇದ್ದಾರೆ.
ಈ ಮಣ್ಣನ್ನು ಸ್ವಲ್ಪ ಇದು ಮಾಡಿ ಮಾಡಿ.
ನೋಡಿ, ಈ ರೀತಿ ಹದ ಮಾಡಿ ಫಸ್ಟಿಗೆ ಇಡಬೇಕಾಗುತ್ತೆ. ಇದು ಬೇಸ್. ನಾವು ಸ್ಟಾರ್ಟ್ ಮಾಡೋದು ಪೀಠದಿಂದ. ಪೀಠ ಇದ್ರೆ, ಆಲ್ರೆಡಿ ಪೀಠ, ಮರದ ಪೀಠ ಇದ್ರೆ ಕಾಲಿನಿಂದಲೇ ಸ್ಟಾರ್ಟ್ ಮಾಡೋದು.
ನೀರಿಜ್ಜಂದೆ ಕಟ್ಟ ಬುಜಾಕಿ.
ಫಸ್ಟಿಗೆ ಈಗ ಪೀಠ ಯಾರಲ್ಲಿ ಇರಲಿಕ್ಕಿಲ್ಲ.
ನೀರು ಟಚ್ ಮಂತದ ಮನ್ಪ್ಲೆ. ವೇಟ್ ವೇಟ್, ನೀರು ಕೊರ್ಪೇರು ಬಾಬಾ. ನೀರು ಟಚ್ ಮಂತ್ ಮನ್ಪೆ.
ರೀತಿಯಲ್ಲಿ ಮಾಡಿ ಈ ಸುರುಳಿ ಆಕಾರದಲ್ಲಿ ಸುತ್ತಿ.
ರೋಲ್ ಮಲ್ಪ್ಲೆ ಮಲ್ಲ ಮಲ್ಲ. ಹಾ, ಅಂಚನೆ ಬರಡ್ ಮಲ್ಲ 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 ಅಲ್ಪ್ಲೆ. ಚೂರು ನೀರ್ಗೆ ತೊಲ್ಲೆ ಬಾಬಾ.
ಮಣ್ಣು ತಗೊಳ್ಳಿ ಸ್ವಲ್ಪ ಕೈಯಲ್ಲಿ. ಒಂದು ಎರಡು ಎರಡು ಬಾಲ್ ಆಗಿ ಮಾಡಿ, ಎರಡು.
ಅಂಚನೆ ಅಂಚನೆ ಮಲ್ಪ್ಲೆ ಮಲ್ಪ್ಲೆ. ಪತ್ತನ ನನ್ನದೇ ಮಲ್ಲ ಅವಡು ಬಾಬಾ. ಯಾಕೊಂಚೂರು ಆ್ಯಡ್ ಮಲ್ಪೆ. ನೀರು ಪತ್ಲೆ, ನೀರು ಪತ್ಲೆ. ಐದು ದಿನ ಕಟ್ಟಾಪುಜಿ. ಕೊಡಂತ ನೀರು ಪತ್ಲೆ. ಹಾ, ರೋಲ್ ಮಲ್ಪ್ಲೆ ಫಸ್ಟಿಗೆ. ಮಲ್ಲ ಅಲ್ಪ್ಲೆ ಒಂಚೂರು ಪ್ರಿಷಾ. ಐಕ್ ಒಂಚೂರು ಆ್ಯಡ್ ಮನ್ಪ್ಲೆ ಕೂಡ ಒಂಚೂರು. ಅಡಕೆ ಅಂಕಲ್ ಕರೆಕ್ಟ್ ಉಂಡ ಕೇಳಿ.
ತೆಳುವು ಮಾಡಬೇಡಿ, ಸ್ವಲ್ಪ ದಪ್ಪ ಇರಬೇಕಾಯ್ತಾ? ಗಣಪತಿ ಸ್ವಲ್ಪ ಎತ್ತರದಲ್ಲಿ.
ಮೇಲೆ ಮಾಡಬೇಕು ಸ್ವಲ್ಪ.
ಇಷ್ಟಾದ್ರೆ ಸಾಕು, ಗೊತ್ತಾಯ್ತಾ? ಅದು ಆಕಾರ ನಿಮಗೆ ಬಿಟ್ಟದ್ದು. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಮಾಡಬಹುದು. ಇಂಥದೇ ಆಕಾರ ಅಂತ ಇಲ್ಲ. ಸ್ಕ್ವೇರ್ ಬೇಕಾದ್ರೆ ಸ್ಕ್ವೇರ್ ಮಾಡ್ಬೋದು, ರೌಂಡ್ ಬೇಕಾದ್ರೆ ರೌಂಡ್ ಮಾಡ್ಬೋದು, ಅಥವಾ ನಕ್ಷತ್ರ ರೀತಿಯಲ್ಲಿ ಬೇಕಾದ್ರೆ ನಕ್ಷತ್ರ.
ಹಾ, ಕಾರ್ ದಿವರೆ ಬಂಗ ಪೊಡೊಂದು ಸ್ಕ್ವೇರ್ ಮಲ್ಪೊಡವೆ.
ಅದು ನಿಮ್ಮ
ಆಡತ. ಹಾ, ನನ್ನ ಅವಧಿಲ್ಲ, ನನ್ನ ಕಾರ್ ಮಲ್ಪಾರೆ.
ಪಾರದರ್ಶಕ ಬಟ್ಟೆ ಹಾಕಿದ್ರೆ ಒಂದು ಕಾರ್ ಅದೇ ಶೇಪ್ ಬೇಕು ಅಂತಿಲ್ಲ.
ಬೋಡದೆ. ಹಾ, ಅಂದೆ ಕರೆಕ್ಟ್ ಆನ್ ಒಂಚೂರು ಬೆನ್ನು ಉಂಟು. ಹಾ, ಯಾವ ನಾನೊಂದು ಮಲ್ಪ್ಲೆ. ಅಂಚಿ ನಾನೇ ಅಂಚಿ ನಾನೇ ಕೂಡ ಒಂದು ಮಲ್ಪ್ಲೆ. ಕಾರೇ ಅಂಚೆ ಬೆಣ್ಣು ಒಂಚೂರು ಬೋರ್ಡ್ಗೆ. ಗಣಪತಿಯರ್ನ ಕಾರ ಆಡು. ಈ ಎಲ್ಲ ವೃಷ ದೀತೀನಿ ಅಂಚ ದೀಲೆ. ಹಾ, ಹೊಟ್ಟೆ ಹೊಟ್ಟೆ ರೆಡಿ ಮಾಡುವ. ಅದನ್ನು ಗುಂಡು ಕಲ್ಲಾಗಿ ರೌಂಡ್ ಬರೋಡು ಶೋಕ್ ಬ್ರೇಕ್ ಅವರ ಬಲ್ಲಿ.
ಅಕ್ಕಿ ಎಲ್ಲ ಕಡೆ ಹೋಗಿ ಮಕ್ಕಳಿಗೆ ಹೆಲ್ಪ್ ಮಾಡುದು.
ಮತ್ತೆ ಇನ್ನೊಂದು ವಿಷಯ ಇದೆ. ನಾವು ಗಣಪತಿ ಮಾಡುವಾಗ ಪ್ರೇಮದಿಂದ ಮಾಡಬೇಕಾಗುತ್ತೆ. ಗಣಪತಿಯನ್ನು ಪ್ರೀತಿ ಇಟ್ಟು ಮಾಡಬೇಕಾಗುತ್ತೆ.
ಗೊತ್ತಾಯ್ತಲ್ಲ, ಪ್ರೀತಿ ಪ್ರೇಮದಿಂದ ಮಾಡಬೇಕು.
ಇನ್ನೊಬ್ಬರ ಹತ್ರಕ್ಕೆ ಮಾಡಬೇಡಿ, ಮಾಡಿ.
ಏ ಕೃಷ, ನಿನ್ನ ಅಮ್ಮನ ಗಣಪತಿ ಮಲಗಿದೆ. ನಿನ್ನ ಅವಳ ಅಮ್ಮನ ಗಣಪತಿ ಮಲಗಿದೆ. ಗಣಪತಿಯ ಕಾಲು ಸ್ವಲ್ಪ ಕುತ್ತಾಗ್ಬೇಕಾಯ್ತಾ, ಈ ರೀತಿ. ಕಾಲಾದವ್ರ ಕೈ ಎತ್ತಿ.
ತುಂಬಾ ಫಾಸ್ಟ್.
ಹಾಂ, ಓಕೆ, ವೆರಿ ಗುಡ್. ಹಾಂ, ಕಂಟಿನ್ಯೂ, ಕಂಟಿನ್ಯೂ. ಹಾಂ, ಫೈನಲಿ ಗಣಪತಿಗೆ ಹೊಟ್ಟೆ ಬಂತು. ಇಂಥ ಕಲೆಗಾರರಿಗೆ ಎಷ್ಟು ಸನ್ಮಾನ, ಎಷ್ಟು ಹೊಗಳಿದ್ದರೂ ಕಡಿಮೆನೇ. ಅವರ ಕಲೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಸೊ ಸಣ್ಣದಾಗಿ ಒಂದು ಸನ್ಮಾನ ಮಾಡಿದರು ಅವರಿಗೆ. ಗಣಪತಿ ನೋಡಿ, ಫಿಟ್ನೆಸ್ ಗಣಪತಿ. ಸೊ ಬಾಡಿ ಬಿಲ್ಡಿಂಗ್ ಎಲ್ಲ ಬಂದಿದೆ. ಜಿಮ್ಮಿಗೆ ಹೋಗ್ತಾರೆ ನಮ್ಮ ಗಣಪತಿಯವರು.
ಚಟ್ಟೆ ಮಾಡಿದ್ದಾರೆ ಮೇಲ್ಭಾಗದಲ್ಲಿ. ಚಟ್ಟೆ ಮಾಡಿ
ಈಗಲೇ ತೋಚಿ ಫಿಟ್ನೆಸ್.
ಎನ್ನೊಂಜಿ ದಾದನ ಕುಲ್ದುಂಡು.
ಶೇಪ್ ಅಂದೆ ಇಚ್ಚಿ ಅರ್ಥ ಅಮ್ಮ ಅರ್ನೆಲ್ಲ.
ಎಷ್ಟು ಚೆನ್ನಾಗಿ ಆಗಿದೆ. I can't believe this. ಅವಿಯ, ಎಷ್ಟು ಚಂದ ಮಾಡಿದ್ದೇನೆ ನಾನು. ಅದೆಂತ ಮೋದಕ್ ಥರ ಇಡು, ಮೋದಕ್ ಥರ ಮೇಲೆ ಮೋದಕ್ ಈ ಥರನೇ, ಈ ಥರದ್ದೇ ಒಂದು ಶೇಪಲ್ಲಿ. ಅದು ಸಾಕು, ಅಷ್ಟು ಸಾಕು. ಅದ್ರ ಮೇಲೆ ಒಂದಿಡು. ಬಾ, ಫೈನಲಿ. ಎಷ್ಟು ಹೊತ್ತಾಗ್ತದೆ ಮಾರೆ. ಅವರೊಂದು ಹೇಗೆ ಮಾಡ್ತಾರಲ್ಲ, ಬೇಗ ಬೇಗ ಮಾಡ್ತಾರೆ, ನಮ್ಮದೇ ಲೇಟ್ ಆಗೋದಲ್ಲ.
ಫಿಶಸ್ ಕಿರೀಟ.
ನನ್ನದು ಈ ಇಲಿ ನೋಡಿ, ಎಷ್ಟು ಚೆಂದಾಗಿದೆ ಇಲಿ. ಫೈನಲಿ ನಮ್ಮ ಗಣಪತಿ ರೆಡಿ. ಈಗ ಹೋಗುವ ಹೊರಗೆ. ತುಂಬ ಫೆಸಿಲಿಟಿ ಇತ್ತು ನೋಡಿ ಇಲ್ಲಿ. ಅವರಿಗೆ ಐಸ್ ಕ್ರೀಮ್ ಬೇರೆ ತಿನ್ನಲಿಕ್ಕೆ. ಇದು ನನ್ನ ವಿಯನ ಗಣಪತಿ ನೋಡ. ಶ್ರೀಶಾಂತ್ ಹೇಗಾಯ್ತು ನೋಡ. ಹಾಂ, ಕವಿಂದು ಗಣಪತಿ.
ನಾ ಮಾಡುದಿಲ್ಲ, ಮಾಡುದಿಲ್ಲ ಹೇಳಿ.
ಕವಿಯ ಗಣಪತಿ ನೋಡಿ, ಆರಾಮ್ಸೆ ಕಾಲು ಕೈ ಕಾಲೆಲ್ಲ ಉದ್ದ ಬಿಟ್ಟು ಕೂತಿಯಾರೆ ಅವರು. ಐಸ್ ಬಸ್. ಇಲ್ಲಿ ನೋಡಿ, ನೆಕ್ಸ್ಟ್ ಲೆವೆಲ್ ಕಿರೀಟ ಇದು. ಇದು ನಮ್ಮ ಅಕ್ಕಿಯ ಗಣಪತಿ.
ಪೇಂಟಿಂಗ್.
ಬೈ ಬೈ. ಇದು ಪ್ರಿಷಾನ ಗಣಪತಿ. ಇದು ನಮ್ಮ ಈ ಹುಡುಗನ ಗಣಪತಿ ನೋಡ. ಮಾನ್ವಿನದಕ್ಕೆ ನೈಸ್. ಆ ತೀರ್ಥ ಬುಡ್ದೇರು ಚೂರು ಬಿರಗುಲ್ಲಲ್ಲೇ ಅಂಚ.
ಚೂರು ಯಾಲ ಬರ್ಪ. ಅಂಚತಿ ಅಡಿಗೆ ಲೈನ್ ಸೀದಾ. ಪ್ರಿಷ ಯಾನ್ ಬರ್ಪ.
ನಮ್ಮ ಗಣಪತಿ ರೆಡಿ. ನೈಸ್. ಹಾ, ಲಿಂಬು ಹೋಗೋಣ.
ಲೈನ್.
ಓ ಲೈನ್, ಹಾ, ಇಂಚ ಲೈನ್ ಪರ್ಫೆಕ್ಟ್ ಆದ್ರದ. ಎಸ್, ಮಾಡಿದಂಥ ಎಲ್ಲರಿಗೂ ಕೂಡ ಒಂದು ಕಪ್ಪು, ಆಮೇಲೆ ಕ್ಯಾಶು ಚಿಕ್ಕಿ, ಡಾರ್ಕ್ ಡಿಲೈಟ್ ಚಾಕ್ಲೇಟ್, ಆಮೇಲೆ ಒಂದು ಸರ್ಟಿಫಿಕೇಟ್. ಅದರೊಳಗೆ ಎಂತ ಉಂಟು ಬಾಕ್ಸ್ ನೋಡ.
Frooti samosa.
O, samosa and Frooti, nice. Okay, certificate of participation award to. Congratulation dear. Plastic ತಗೊಂಬಂದಿದ್ವಿ, doubt ಇತ್ತು ನಮಗೆ, ಅದಕ್ಕೆ ಅದನ್ನು ಈಗ ಗಣಪತಿಯನ್ನು ಇದರಲ್ಲಿ ಇಟ್ಟಿದ್ದೇವೆ. ಇನ್ನು ಮನೆಗೆ ಹೋಗುವವರೆಗೆ ಇಷ್ಟು ಹೀಗೆ ಇದ್ದರೆ ಸಾಕು. ಇಲ್ಲಿ ಸ್ಕೂಲಲ್ಲಿ ಶ್ರೀ ಭಾರತಿ ಪಿರಿ ಯೂನಿವರ್ಸಿಟಿ ಕಾಲೇಜ್ ಹೈಸ್ಕೂಲ್ ಇದೆ, ಹೈಸ್ಕೂಲ್ ಕೂಡ ಇದೆ, ಪ್ರೈಮರಿ ಕೂಡ ಇದೆ, ಡಿಗ್ರಿ ಆಗಲಿಕ್ಕೆ ಅಂತ. ಇಲ್ಲಿ ಒಂದು ಕ್ಯಾಂಟೀನ್, ಇಲ್ಲಿ ಒಂದು ಗೋಶಾಲೆ ಉಂಟಂತೆ, ಅಲ್ಲಿಗೆ ಹೋಗಿ ಬರುವ ಅಂತ ಹೇಳಿದರು ಅಕ್ಕಿ, ಅದಕ್ಕೆ ಹೊರಟದ್ದು. ಏ ತಂದೆಗೆ ಒಂದು ಒಂಜಿ ರಡ್ಡು ಮೂರು ನಾಲ್ಕು ಐದು ಆರು ಏಳು ಉಂಟು. ಮೈಕ್ಳಿಲ್ಲ ಫ್ಯಾನು, ಸೆಕೆ ಆಗ್ತದಲ್ಲ ಅದಕ್ಕೆ. ತಿನ್ಬೇಕಂತ ತೂಪಿ ನಾನು.
ಬರ್ತ್ಡೇ ಚೌತಿ ದಿನ ಹುಟ್ಟಿದ್ದಾನೆ.
ಓ.
ದಿನ, ಫೋರ್ತ್ ಇಯರ್, ನಾಲ್ಕನೇ ವರ್ಷ.
ಓ, ಫೋರ್ತ್ ಇಯರ್, ಓಕೆ ಓಕೆ.
Advance happy birthday.
Ganesh ಚತುರ್ಥಿಯ ದಿವಸ.
ಇದೇ ಅವಾಗ ಇದು ಇರಲಿಲ್ಲ. ತಾಯಿ, ಇದು ತಾಯಿ. ಇವನ್ನ ಇಲ್ಲಿ ಬಿಟ್ಟಾಗ ಇಲ್ಲಿಗೆ.
ಯಾವ ತಾಯಿ? ಓ, ಅದು ತಾಯಿಯಾ? ಓಕೆ, ಹೌದು.
100% ಪಾಪ ಒರಿಜಿನಲ್ ಅದು. ಈ ದೇಶೀಯ ಗೋವು ಉಂಟಲ್ಲ, ಅದರಲ್ಲಿ ಒರಿಜಿನಲ್ ಅದು 100%.
ಅದು ಅಮ್ಮ ಅಂತೆ.
ದೀಪಾವಳಿಯ ದಿನ ಹುಟ್ಟಿದ್ದಾಳೆ.
ಓ, ಎಲ್ಲ ಸ್ಪೆಷಲ್ ಸ್ಪೆಷಲ್ ಡೇಗೆ ಹುಟ್ಟಿದ್ದಾರೆ ಅಲ್ಲ?
ಇದು ಬಾಸ್ಮತಿ ಅಂತ ಹೇಳಿ.
ಬಾಸುಮತಿ.
ನಂದೀಶ್ವರ ಅವನ ಮಗ.
ನಂದೀಶ್ವರ ಅದು. Okay okay.
ಶಬಲ.
ಹಾ.
ವಾಮತಿ, ಭದ್ರ.
ಭದ್ರ.
ಜೋರು ಹಾಗೆ ಪೆಟ್ಟಾಕಿದ್ದೀನಿ.
ಓ ಓಕೆ. ಭದ್ರ ಬಾರಿ ಜೋರಿದ್ದಾರಂತೆ. ಅದಕ್ಕೆ ಭದ್ರವಾಗಿ ಕಟ್.
ಹಾಗೆ ಆಗಿದೆ ನಾವು ಒಂದು ವರ್ಷ ಆಗ್ಲಿಲ್ಲ ಅವನಿಗೆ.
ಓ.
ಸೆಪ್ಟೆಂಬರ್ 29ಕ್ಕೆ ಒಂದು ವರ್ಷ.
ಮಗಾಗ ಬಾರಿ ಜೋರು ಇದಿಲ್ಲ ಮೇಲ್ಗಳು.
ಅವರೇ ಕುಡಿತಾರೆ. ಈಗ ಬಹಳ ಸಣ್ಣದಾಯ್ತಲ್ಲ, ಸಮಸ್ಯೆ ಆಯ್ತು. ಈಗ ಎಕ್ಸ್ಟೆನ್ಷನ್.
ಎಲ್ಲಿಗ ಎಲ್ಲಿಗೆ ಭದ್ರ ಅವರೇ? ಭದ್ರ ಅವರೇ, ಇಳೀರಿ, ಕೆಳಗಿಳೀರಿ. ಈ ಕ್ಯಾಂಟೀನಲ್ಲಿ ಸಣ್ಣ ಶಾಪ್ ಇದೆ, ಎಲ್ಲ ಆರ್ಗ್ಯಾನಿಕ್ ಐಟಮ್ ಸಿಗ್ತದೆ ಇಲ್ಲಿ. ಹಲಸಿನ ಹಣ್ಣಿದ್ದು ಸ್ವೀಟ್ ಆಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಅಥವಾ ಸೋಪ್ ಆಗಿರ್ಬೋದು, ಅಗರಬತ್ತಿ, ಈ ಥರ ಎಲ್ಲ ಆರ್ಗ್ಯಾನಿಕ್ ಆಗಿ ಇಲ್ಲಿ ಎಲ್ಲ ಸೇಲ್ ಮಾಡ್ತಾರೆ. ನಮ್ಮ ಗಣಪತಿ ದೇವರನ್ನು ನೀರಿಗೆ ಹಾಕುವ ಟೈಮು. 2 ದಿನ ನೀರಲ್ಲಿ ಇಡಬೇಕಂತೆ ಕರಗಬೇಕಾದ್ರೆ. ಸೊ ವಿಯ ಈಗ ಅದನ್ನು ಈ ನಮ್ಮ ದೇವರನ್ನು ನೀರಿಗೆ ಹಾಕುವ. ನನ್ನ ಎಕ್ಸ್ಪೀರಿಯನ್ಸ್ ಒಂದಾಯಿತು, ಅದನ್ನು ಹೇಳ್ತೇನೆ. ಅದೇನಂದರೆ, ನಾನು ಬರಬೇಕಾದ್ರೆ ಈಗ ಗಣಪತಿ ದೇವರನ್ನು ಕರ್ಕೊಂಡು ಬರುವಾಗ ನಾವು ನಾನ್ ವೆಜ್ ತರೋದು ಬೇಡ ಅಂತೇಳಿ ಹೋಟೆಲಿಗೆ ಹೋಗದೆ ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ನಂತರ ಮತ್ತೆ ಮನೆಯಿಂದ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಮನೆಗೆ ತಗೊಂಬಂದು ಮನೆಯಲ್ಲಿ ಇಟ್ಟು ವಾಪಸ್ ಹೋಗುವ ಟೈಮಿಗೆ ನಮ್ಮದು ಗಾಡಿದು ಎಕ್ಸಲೇಟರ್ ಕಟ್. ಸೊ ನಮಗೇನಾಯ್ತಂದರೆ, ಅರ್ಧ ದಾರಿಯಲ್ಲಿ ಬರಬೇಕಾದ್ರೆ ನಮಗೆ ಆ ಥರ ಏನಾದರೂ ಆದರೆ ನಾವು ಏನು ಮಾಡಬೇಕಿತ್ತು? ಏನು ಮಾಡುವಾಗಿಲ್ಲ, ಅಲ್ಲೇ ನಿಲ್ಲಿಸಬೇಕಿಲ್ಲ, ಅರ್ಧದಲ್ಲಿ ಏನಾದರೂ ಮಾಡಬೇಕಿತ್ತು. ಸೊ ಮನೆಯವರೆಗೆ ದೇವರು ಕಾದರು ನಮ್ಮನ್ನು. ನಮ್ಮ ಈ ಮುದ್ದು ಗಣಪತಿ ನಮ್ಮನ್ನು ಇಲ್ಲಿವರೆಗೆ ಏನೇ ವಿಘ್ನ ಆಗದಾಗೆ ನೋಡಿಕೊಂಡು ಮನೆಯವರೆಗೆ ನಮ್ಮನ್ನು ತಲುಪಿದ್ರು. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೇ ಎಕ್ಸಲೇಟರ್ ಕಟ್ಟಾಯಿತು. ಸೊ ಇಲ್ಲೇ ಸ್ಟಾಪ್ ಮಾಡಿದ್ವಿ ನಾವು. ಸೊ thank you ಮುದ್ದು ಗಣೇಶ. ನನಗೆ ಇಷ್ಟರವರೆಗೆ ಈ ಥರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಲಿಲ್ಲ. ಸೊ ಈ ವರ್ಷ ಹೊಸದಾಗಿ ಇದು ಟ್ರೈ ಮಾಡಿದ್ದು ಹೊಸದು. ಸೊ ಈ ದೇವರಿಂದ ನಮಗೊಂದು ಏನೋ ಒಂದು ಒಳ್ಳೆಯದು ಅನುಭವ ಆಯಿತು. Thank you. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ಕಂಪ್ಲೀಟ್ ನೋಡಿದವರಿಗೆ thank you so much. ಹಾಗೆ ಹೊಸ ಎಕ್ಸ್ಪೀರಿಯನ್ಸ್ ನಮಗೆ ಹಾಗೆ ಮಕ್ಕಳಿಗೆ. ಸೊ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇವೆ. Until then, take care, bye and see ya.